ಹರಿ ಓಂ, ಎಲ್ಲರಿಗೂ ನಮಸ್ತೆ. Vinyasa fashion ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಇರುವ ಬೆಲ್ ಬಟನ್ನ ಒತ್ತಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಅಡುಗೆ ಮಾಡೋದಂದರೆ ಉಪ್ಪು ಹುಳಿ ಖಾರ ಹಾಕೋದಲ್ಲ, ಜೊತೆಯಲ್ಲಿ ಶ್ರದ್ಧೆ ಪ್ರೀತಿ ಬೆರೆತ್ರೆ ಮಾತ್ರ ಮಾಡಿದಂತಹ ಅಡುಗೆ ಅಂದರೆ ಯಾವುದೇ ಅಡುಗೆ ತುಂಬ ರುಚಿಯಾಗಿರ್ತದೆ ಅಂತೇಳಿ ಹಿರಿಯರು ಹೇಳಿದ್ದಾರೆ. ಹಾಗೆ ನಾನಿವತ್ತು ವೆಜ್ ಪಲಾವ್ ಮಾಡಿದ್ದೇನೆ. ಮನೆ ಮಂದಿ ಹಾಗೂ ಮಕ್ಕಳೆಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ಈ ವೆಜ್ ಪಲಾವ್ನ ಯಾವ ರೀತಿ ಮಾಡೋದು, ನಾವು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೇವೆ ಎಂಬುದನ್ನು ನಿಮ್ಮ ಜೊತೆನೂ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದ್ದೇನೆ. ನೋಡಿ, ತುಂಬ ಸುಲಭವಾಗಿ ತುಂಬ ಟೇಸ್ಟಿಯಾಗಿರುವಂತಹ ಆರೋಗ್ಯಕರವಾದಂತಹ ಈ ವೆಜ್ ಪಲಾವ್ನ ನಾವು ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ.
ಇವತ್ತು ಸಂಡೇ ಆದ ಕಾರಣ ಒಂದು ಸ್ಪೆಷಲ್ ಆಗಿ ಪಲಾವ್ ಮಾಡುವ ಅಂಥೇಳಿ ನೋಡಿ, ಒಂದು 4 ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು 1/4 kg ಆಗುವಷ್ಟು 2 ಬಟಾಟೆನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಸಿಪ್ಪೆ ಎಲ್ಲ ತೆಗಿಲಿಲ್ಲ. ಹಾಗೆ ಒಂದು 1/4 kg ಆಗುವಷ್ಟು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. 1/4 kg ಆಗುವಷ್ಟು ಬೀನ್ಸ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ನಾರೆಲ್ಲ ತೆಗೆದು ಚೆನ್ನಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಒಂದು 2 ಮುಷ್ಟಿ ಆಗುವಷ್ಟು ಬಟಾಣಿನ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೇನೆ. ನಿನ್ನೆ ರಾತ್ರಿ ನೆನೆಸಿಟ್ಟಿರುವಂಥದ್ದು. ಹಸಿ ಬಟಾಣಿ ತಗೊಂಡ್ರೂ ಚೆನ್ನಾಗಿರ್ತದೆ. ರುಬ್ಲಿಕ್ಕೆ ನಾನಿಲ್ಲಿ 1 ಇಂಚಾಗುವಷ್ಟು ಶುಂಠಿ, ಹಾಗೆ ಸ್ವಲ್ಪ ಪುದೀನ ಸೊಪ್ಪು. ಪುದೀನ ಸೊಪ್ಪು ಈಗ ಮಳೆಗಾಲ ಆದ ಕಾರಣ ಅಷ್ಟು ಫ್ರೆಶ್ ಆಗಿ ಸಿಗಲಿಲ್ಲ, ಆದರೂ ಚೆನ್ನಾಗಿರುವಂಥದ್ದು ತಗೊಂಡಿದ್ದೇನೆ. ಬೆಳ್ಳುಳ್ಳಿ ಒಂದು 10 ಬೀಜ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ನೋಡಿ, ಇದಕ್ಕೆ ಗರಂ ಮಸಾಲೆ ಅಂತ ಬೇರೆ ಏನು ಹಾಕ್ಕೊಳ್ಳಿಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಇಷ್ಟೇ. ಇಲ್ಲಿ 5 ಬಗೆ ಹಾಕ್ಕೊಂಡಿದ್ದೇನೆ. ಹಾಗೆ ಗರಂ ಮಸಾಲೆ ಇದಕ್ಕೆ ಚಕ್ಕೆ ಲವಂಗ ಏನು ಹಾಕ್ಕೊಳ್ಳಿಲ್ಲ ಅಂತೇಳಿ ನಾನಿಲ್ಲಿ ಗರಂ ಮಸಾಲೆ ಪೌಡ್ರ್ ತಗೊಳ್ತಾ ಇದ್ದೇನೆ. ಇದು ಪುನಃ ನಾವು ಪಲಾವಿನ ಮೇಲೆ ಹಾಕ್ಕೊಳ್ಳಿಕ್ಕೆ ಅಂತೇಳಿ ಸ್ವಲ್ಪ ಚೆನ್ನಾಗಿರುವಂತಹ ಪುದೀನ ಸೊಪ್ಪುಗಳನ್ನ ಇಟ್ಕೊಂಡಿದ್ದೇನೆ. ಇದು ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಇಟ್ಕೊಂಡಿರುವಂಥದ್ದು. ಕಾಲಿಫ್ಲವರ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇದು ಕೂಡ ಕಾಲಿಫ್ಲವರ್ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ 1 ಕಪ್ ಆಗುವಷ್ಟು ಮೊಸರು ತಗೊಳ್ತೇನೆ. 1 ಕಪ್ ಆಗುವಷ್ಟು ಮೊಸರು ಒಳ್ಳೇದಿರ್ತದೆ ಹಾಕ್ಕೊಂಡ್ರೆ. ಹಾಗೆ 2 ಕಪ್ ಆಗುವಷ್ಟು ಬಾಸ್ಮತಿ ಅಕ್ಕಿನ ತಗೊಂಡಿದ್ದೇನೆ. ಯಾವುದೇ ಅಕ್ಕಿನ ತಗೊಳ್ಬೋದು, ಬಾಸ್ಮತಿ ಅಕ್ಕಿ ಇರುವ ಕಾರಣ ಬಾಸ್ಮತಿ ಅಕ್ಕಿಯನ್ನೇ ತಗೊಂಡಿದ್ದೇನೆ ಇವತ್ತು. ಹಾಗಾದರೆ ಬನ್ನಿ, ನಾವು ವೆಜ್ ಪಲಾವ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಅಕ್ಕಿನ ಕೂಡ ಚೆನ್ನಾಗಿ ಒಮ್ಮೆ ತೊಳ್ಕೊಂಡು ಬರ್ತೇನೆ. ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಳ್ತಾ ಇದ್ದೇನೆ. ಕುಕ್ಕರ್ ಬಿಸಿಯಾಗುವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ನಾನು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೇನೆ, ಯಾಕಂದರೆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿ ತಗೊಳ್ಬೇಕು, ಅದಕ್ಕೋಸ್ಕರ. ಎಣ್ಣೆ ಬಿಸಿಯಾಗುವಾಗ ನಾನು ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯಿಂದ 3/4 ಭಾಗದಷ್ಟು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೇನೆ ಫ್ರೈ ಮಾಡ್ಕೊಳ್ಳಿಕ್ಕೆ.
ನೋಡಿ, ಮುಕ್ಕಾಲು ಭಾಗದಷ್ಟು ಈರುಳ್ಳಿನ ಇದಕ್ಕೆ ಹಾಕೊಂಡಿದ್ದೇನೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಕಂದು ಬಣ್ಣ ಬರಬೇಕು, ಅಷ್ಟರವರೆಗೆ ಇದನ್ನು ಹುರ್ಕೊಳ್ಬೇಕು. ಈ ಪಲಾವಲ್ಲಿ ಲೇಟ್ ಆಗುವ ವಿಷಯ ಅಂದರೆ ಈ ಈರುಳ್ಳಿನ ಹುರ್ಕೊಳ್ಳೋದು ಮಾತ್ರ. ಈ ಈರುಳ್ಳಿ ಸ್ವಲ್ಪ ಲೇಟ್ ಆಗ್ತದೆ ಹುರ್ಕೊಳ್ಬೇಕಿದ್ರೆ. ಆದರೂ ಕೂಡ ಇದೊಂದು ಸ್ವಲ್ಪ ಕಲರ್ ಬರುವವರೆಗೆ, ಅಂದರೆ ಒಂಥರ ಕಾಫಿ ಕಲರ್ ಬರಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೊಳ್ಬೇಕು ನಾವು. ನೋಡಿ, ಇದಕ್ಕೆ ಉಪ್ಪು ಏನು ಹಾಕ್ಕೊಳ್ಬೇಡಿ, ಬೇಗ ಹುರಿತದೆ ಅಂತೇಳಿ. ಅದು ಸ್ಮೂತ್ ಆಗ್ತದೆ ಉಪ್ಪು ಹಾಕ್ಕೊಂಡ್ರೆ. ಉಪ್ಪು ಹಾಕದೆ ಹುರ್ಕೊಳ್ಬೇಕು ಇದನ್ನು. ನೋಡಿ, ಸ್ವಲ್ಪ ಕಲರ್ ಬರ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಹುರ್ಕೊಳ್ಬೇಕು. ನೀವು ಹುರ್ಕೊಳ್ಳಿಕ್ಕೆ ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ತೆಂಗಿನೆಣ್ಣೆನೇ ಉಪಯೋಗಿಸಿದ್ದೇನೆ. ನೋಡಿ, ಇದೀಗ ಚೆನ್ನಾಗಿ ಹುರ್ಕೊಂಡಿದ್ದೇವೆ. ಇಷ್ಟು ಹುರ್ಕೊಳ್ಬೇಕು ಅಂದರೆ ನೋಡಿ, ಕಪ್ಪು ಅಂತ ಕಾಣ್ಬೋದು ಕಲರ್. ಈ ಥರ ಹುರ್ಕೊಳ್ಬೇಕಾಗ್ತದೆ. ಈ ಥರ ಹುರ್ಕೊಂಡು ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಬೇಕು. ಇದೊಂದು ಸ್ಟ್ರೈನರಿಗೆ ತೆಗೆದಿಟ್ಟರೆ ಒಳ್ಳೆಯದು, ಯಾಕಂದರೆ ತೆಂಗಿನೆಣ್ಣೆ ಎಲ್ಲ. ಈಗ ನೋಡಿ, ಎಣ್ಣೆಯಿಂದ ಎಲ್ಲ ಈರುಳ್ಳಿಯನ್ನು, ಹುರಿದಂಥ ಈರುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೇನೆ. ನೋಡಿ, ಬಿಸಿ ಬಿಸಿ ಇದೆ. ನೋಡಿ, ಸೌಂಡ್ ಪರ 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 ಅಂತ ಹೇಳ್ತಾ ಇದೆ. ಈ ಥರ ಆಗಬೇಕು ಈರುಳ್ಳಿ. ಈಗ ಈ ಎಣ್ಣೆಗೆ ನಾವು ಬೇರೆ ಉಳಿದಂತಹ ಈರುಳ್ಳಿನ ಹಾಕ್ಕೊಳ್ಳುವ. ನೋಡಿ, ಇದರಲ್ಲಿ ಎಣ್ಣೆ ಇದೆ. ಇಷ್ಟು ತಗೊಂಡಂಥ ಎಣ್ಣೆ ಏನು ಈರುಳ್ಳಿ ಹೀರ್ಕೊಳ್ಳಿಲ್ಲ. ಇದಕ್ಕೆ ನಾವು ಪುನಃ ಉಳಿದಂಥ ಈರುಳ್ಳಿನ ಹಾಕ್ಕೊಳ್ಳುವ. ಈರುಳ್ಳಿ ಮಾತ್ರ ಹಾಕ್ಕೊಳ್ಬೇಕು, ಬೇರೆ ಏನು ಹಾಕ್ಕೊಳ್ಳಿಕ್ಕಿಲ್ಲ. ಗೊತ್ತಿರ್ಬೋದು, ಸಾಧಾರಣ ಎಲ್ರಿಗೂ ಪಲಾವ್ ಗೊತ್ತಿರ್ಬೋದು, ಆದರೆ ನಾವು ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೇವೆ. ತುಂಬ ಟೇಸ್ಟಿಯಾಗಿರ್ತದೆ ಈ ಪಲಾವು. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ತುಂಬ ಕೆಂಪು ಬಣ್ಣ ಆಗಬೇಕು ಅಂತಿಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇದಕ್ಕೆ ಬೇಕಾದರೆ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಳ್ಬೋದು, ಯಾಕಂದರೆ ಬೇಗ ಹುರಿತದೆ. ಅಂದರೆ ನಾವು ಉಪ್ಪು ಹಾಕಿ ಹುರ್ಕೊಂಡ್ರೆ ಪರಪರ ಅಂತ ಹೇಳೋದಿಲ್ಲ, ಅದಕ್ಕೋಸ್ಕರ ಆವಾಗ ಉಪ್ಪು ಹಾಕ್ಕೊಳ್ಳಿಲ್ಲ. ಈಗ ಇದಕ್ಕೆ ಉಪ್ಪು ಹಾಕಿ ಕೂಡ ಹುರ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಈ ಈರುಳ್ಳಿ ಎಲ್ಲ ಫ್ರೈ ಆಗ್ತದೆ, ಅದಕ್ಕೋಸ್ಕರ. ನಾನಿಲ್ಲಿ ಒಂದು ಚಿಟಕಾಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ.
ನೋಡಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ನೋಡಿ, ನಾನು ಇದನ್ನು ತಗೊಂಡಿರುವಂತಹ ಮಿಕ್ಸಿಯಲ್ಲಿ 5 ಬಗೆ ತಗೊಂಡಿದ್ದೆಲ್ಲ, ಇದನ್ನು ನಾನು ನುಣ್ಣಗೆ ರುಬ್ಬಿಕೊಂಡು ಬರ್ತೇನೆ. ನೋಡಿ, ಇದನ್ನು ಚೆನ್ನಾಗಿ ರುಬ್ಕೊಂಡು ಬಂದಿದ್ದೇನೆ. ಜಿಂಜರ್ ಪೇಸ್ಟ್ ಎಲ್ಲ ರೆಡಿಯಾಗಿದೆ. ಪುದೀನದ ಪರಿಮಳ ತುಂಬ ಚೆನ್ನಾಗಿ ಹೊಡಿತಾ ಇದೆ. ನೋಡಿ, ಈರುಳ್ಳಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ಹುರಿದ್ರೆ ಸಾಕು, ತುಂಬ ಹುರಿಬೇಕು ಅಂತ ಇಲ್ಲ. ನೋಡಿ, ಇಷ್ಟು ಹುರಿದ್ರೆ ಸಾಕು, ಇದಿನ್ನು ಜಾಸ್ತಿ ಕಲರ್ ಬರಬೇಕು ಅಂತ ಇಲ್ಲ. ನೋಡ್ಕೊಳ್ಳಿ. ಇದಕ್ಕೆ ನಾವಿನ್ನು ಈ ರುಬ್ಕೊಂಡಿರುವಂತಹ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆಯಲ್ಲ, ಎಲ್ಲನೂ ಇದೆ ಇದರಲ್ಲಿ, ಇದನ್ನು ಹಾಕ್ಕೊಳ್ಬೇಕಿದ್ರೆ ಹಸಿ ವಾಸನೆ ತೆಗಿಲಿಕ್ಕೋಸ್ಕರ ಫಸ್ಟ್ ಇದನ್ನೇ ಹಾಕ್ಕೊಳ್ಬೇಕು. ಇದರ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಪುದೀನದ ಪರಿಮಳ ತುಂಬ ಚೆನ್ನಾಗಿ ಬರ್ತದೆ. ಇದರ ಹಸಿ ವಾಸನೆ ಹೋಗುವವರೆಗೆ ಹುರ್ಕೊಳ್ಳುವ. ಇದರ ಹಸಿ ವಾಸನೆ ಎಲ್ಲ ಹೋಗಿದೆ ನೋಡಿ, ಆಯಿಲ್ ಎಲ್ಲ ಸೈಡ್ ಸೈಡಲ್ಲಿ ನಿಲ್ತಾ ಉಂಟು. ಈ ಥರ ಎಣ್ಣೆ ಸೈಡ್ ಸೈಡಲ್ಲಿ ನಿಂತಿದೆ ಅಂದರೆ ಇದರ ಹಸಿ ವಾಸನೆ ಎಲ್ಲ ಹೋಗಿದೆ, ನಮಗೆ ಗೊತ್ತಾಗ್ತದೆ ಸ್ಮೆಲ್ ಕೂಡ. ನೋಡಿ, ಈಗ ಇದರ ಪರಿಮಳ ಎಲ್ಲ ಹೋಗಿದೆ. ಇದಕ್ಕೆ ನಾನು ಸ್ವಲ್ಪ ಗ್ರೀನ್ ಪೀಸ್ ಹಾಕ್ಕೊಳ್ತಾ ಇದ್ದೇನೆ. ಬರೀ ಒಂದು 2 ಮುಷ್ಟಿ ಆಗುವಷ್ಟು ಹಾಕ್ಕೊಳ್ತಾ ಇದ್ದೇನೆ, ಸಾಕು. ಚೆನ್ನಾಗಿ ಇದರಲ್ಲಿ ಒಮ್ಮೆ ಹುರ್ಕೊಳ್ಬೇಕು, ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಕಲರ್ ನೋಡಿ ಚೇಂಜ್ ಆಗಿದೆ. ಈ ಥರ ಚೇಂಜ್ ಮಾಡ್ಕೊಳ್ಬೇಕು ಕಲರ್ನ. ಆ ನಂತರ ಬೀನ್ಸ್ ಹಾಕ್ಕೊಳ್ಬೇಕು. ಬೀನ್ಸ್ ಒಮ್ಮೆ ಚೆನ್ನಾಗಿ ಹುರ್ಕೊಳ್ಳಿ. ಬೀನ್ಸ್ ಕೂಡ ಗ್ರೀನ್ ಗ್ರೀನ್ ಆಗ್ತದೆ ನೋಡಿ ಎಣ್ಣೆಯಲ್ಲಿ ಹುರ್ಕೊಂಡಾಗುವಾಗ. ಹಾಗೆ ಉಳಿದಂತಹ ಕ್ಯಾರೆಟ್ ಆಗಿರಲಿ, ಬಟಾಟೆ ಆಗಿರಲಿ ಈಗ ಹಾಕ್ಕೊಳ್ಬೋದು. ನೋಡಿ, ಕಾಲಿಫ್ಲವರ್ ಎಲ್ಲ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಬೇಕಿದ್ರೆ ಇದಕ್ಕೆ ಮಶ್ರೂಮ್ ಕೂಡ ಹಾಕ್ಕೊಳ್ಬೋದು. ಒಂದೆರಡು ಪೀಸ್ ಮಶ್ರೂಮ್ ಹಾಕ್ಕೊಳ್ಬೋದು. ಆಮೇಲೆ ಪನ್ನೀರ್ ಬೇಕಾದರೂ ದೂರದಿಂದ ಹಾಕ್ಕೊಳ್ಬೋದು. ಅಂದರೆ ದೂರ ದೂರ ಒಂದೊಂದು ಪೀಸ್ ಸಿಕ್ಕುವ ಹಾಗೆ, ಅಂದರೆ ಮಶ್ರೂಮ್ ಪಲಾವ್ನಾಗೆ ಅಲ್ಲ, ಒಂದೆರಡೆರಡು ಪೀಸಿನಾಗೆ ಹಾಕ್ಕೊಳ್ಬೋದು. ನಾನು ಅದನ್ನೆಲ್ಲ ಹಾಕ್ಕೊಳ್ತಾ ಇಲ್ಲ.
ಬರೀ ತರಕಾರಿಗಳನ್ನ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಎಲ್ಲ ಒಮ್ಮೆ ಮಿಕ್ಸ್ ಮಾಡಿದ ನಂತರ, ಮಿಕ್ಸ್ ಆಯಿತು ಅಂದ ನಂತರ 1 ಕಪ್ ಆಗುವಷ್ಟು ಮೊಸರು ಹಾಕ್ಕೊಳ್ಬೇಕು. ಮೊಸರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಸರು ಎಲ್ಲ ಭಾಗಕ್ಕೆ ಮುಟ್ಟುವಾಗೆ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮೊಸರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ಪಲಾವಿಗೆ ಆಗುವಷ್ಟು, ಪಲಾವಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನ ನಾನು ಈಗಲೇ ಹಾಕ್ಕೊಂಡಿದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ತರಕಾರಿ ತುಂಬ ಕಾಣ್ಬೋದು ನಿಮಗೆ, ಆದರೆ ಈ ಮಕ್ಕಳು ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ ಈ ಪಲಾವ್ ಜೊತೆ. ಹಾಗೆ ಈ ತರಕಾರಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಕೂಡ ಇರ್ತದೆ, ಅದಕ್ಕೋಸ್ಕರ. ನೋಡಿ, ಈಗ ಉಪ್ಪು ಮೊಸರೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬಿಡುವ. ನೋಡಿ, ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸ್ಕೊಂಡಿದ್ದೇವೆ. ಈಗ ಮುಚ್ಚಳ ತೆಗೆದು ನೋಡುವ. ಸ್ವಲ್ಪ ಒಂದೆರಡು ಕುದಿ ಬಂದಿದೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಮೊಸರು ಮತ್ತು ಉಪ್ಪು ಹಾಕಿ ಮುಚ್ಚಿಟ್ಟು ಚೆನ್ನಾಗಿ ಸ್ವಲ್ಪ ಬೆಂದಿದೆ. ಬಟಾಟೆ ಎಲ್ಲ ಆಲ್ರೆಡಿ ಈಗಲೇ ಬೆಂದ್ಕೊಂಡು ಬಂದಿದೆ. ಇದಕ್ಕಿನ್ನು ನಾವು ಬೇಕಾದಷ್ಟು ನೀರು ಹಾಕ್ಕೊಳ್ಳುವ. 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೇವೆ. 2 ಕಪ್ಪಲ್ಲಿ ಅಕ್ಕಿ, ಇದೇ ಕಪ್ಪಲ್ಲಿ 2 ಕಪ್ ಅಕ್ಕಿ ತಗೊಂಡಿದ್ದೇವೆ. ಅದರಲ್ಲೇ 4 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, 1, 2, 3, 4 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಈ ನೀರು ಹಾಕ್ಕೊಂಡು ಮುಚ್ಚಿಟ್ಟು ಬಿಡಬೇಕು. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿ ಬರಲಿ, ಅಲ್ಲಿವರೆಗೆ ಇದನ್ನ ಮುಚ್ಚಿಟ್ಟು ಬಿಡುವ. ವಿಶಿಲೇನು ಹಾಕ್ಲಿಕ್ಕಿಲ್ಲ, ಸುಮ್ಮನೆ ಮುಚ್ಚಿಟ್ಟಿರುವಂಥದ್ದು ಕುದಿಲಿಕ್ಕೋಸ್ಕರ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನೀಗ ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ಗರಂ ಮಸಾಲೆ ಪೌಡ್ರ್ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಇದಕ್ಕೆ ನಾವು ತೊಳೆದು ಸೋಸಿಟ್ಕೊಂಡಿರುವಂತಹ ಬಾಸುಮತಿ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಎಲ್ಲ ಸ್ಪ್ರೆಡ್ ಆಗುವಾಗೆ ಹಾಕ್ಕೊಳ್ಬೇಕು. ಕೈಯಲ್ಲಿ ಕೂಡ ಹಾಕ್ಕೊಳ್ಬೋದು ಅಥವಾ ಸೌಟು ಮೂಲಕ ಕೂಡ ಹಾಕ್ಕೊಳ್ಬೋದು. ಎಲ್ಲ ಸ್ಪ್ರೆಡ್ ಆಗಬೇಕು.
ಆನಂತರ ಪುದೀನ ಸೊಪ್ಪು ತೆಗೆದಿಟ್ಕೊಂಡಿದ್ದೇವಲ್ಲ, ಅದನ್ನು ಸ್ವಲ್ಪ ಉದುರಿಸ್ಕೊಳ್ಳಿ. ಆನಂತರ ಚಿಟಕು ಗರಂ ಮಸಾಲೆ ಇದ್ರ ಮೇಲೆ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ತುಂಬ ಚೆನ್ನಾಗಿರ್ತದೆ. ಈಗ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೇವಲ್ಲ, ಗರಂ ಮಸಾಲೆ ಪುಡಿ ಹಾಕೊಂಡ ನಂತರ ನಾವು ಮಾಡಿಟ್ಕೊಂಡಿರುವಂತಹ ಈಗ ಹುರಿದಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಸ್ವಲ್ಪ ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಳ್ಳಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಅರ್ಧ ಭಾಗ ಆಗುವಷ್ಟು ಹಾಕ್ಕೊಳ್ಬೇಕು. ನೋಡಿ, ಈಗಲೇ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ, ಈ ಥರ ಹಾಕ್ಕೊಳ್ಬೇಕು. ಅರ್ಧ ಭಾಗದಷ್ಟು ತೆಗೆದಿಟ್ಕೊಂಡಿದ್ದೇನೆ, ಇದಕ್ಕೆ ಹಾಕಿದ್ದೇನೆ ಉಳಿದಂಥದ್ದು. ಆ ನಂತರ ಬೇಕಿದ್ದರೆ ನಿಮಗೆ ಅಂದರೆ ಟೇಸ್ಟಿಗೆ ಬೇಕು ಅಂತ ಅನಿಸಿದರೆ ಉಪ್ಪೆಲ್ಲ ನೋಡ್ಕೊಳ್ಳಿ ಮೊದಲೇ. ಬೇಕು ಅಂತ ಅನಿಸಿದರೆ ಸ್ವಲ್ಪ ಚಿಟಕು ನೋಡಿ, ನಾನಿದು ಉಪ್ಪು ಹಾಕ್ಕೊಳ್ತಾ ಇರುವಂಥದ್ದು ಚಿಟಕಷ್ಟೇ. ನೋಡಿ, ಈಗೆಲ್ಲ ರೆಡಿಯಾಗಿದೆ. ಇನ್ನೊಂದು ಮುಚ್ಚಳ ಹಾಕಿ ಒಂದು ವಿಶಿಲ್ ಹಾಕಿಸಿದ್ರೆ ಆಯಿತು. ನೀವು ಪಲಾವಿಗೆ ಎಷ್ಟು ವಿಶಿಲ್ ಹಾಕ್ತೀರಾ ಅಷ್ಟು ವಿಶಿಲ್ನ ಹಾಕಿಸ್ಕೊಂಡ್ರೆ ಸಾಕು. ನಾನು ಒಂದೇ ಒಂದು ವಿಶಿಲ್ ಹಾಕ್ಕೊಳ್ಳೋದು. ಇದು ಬಾಸ್ಮತಿ ಅಕ್ಕಿ ಆದ ಕಾರಣ ಬೇಗ ಬೇಯ್ತದೆ. ಒಂದು ವಿಶಿಲ್ ಹಾಕಿಸಿದ್ರೆ ಪಲಾವ್ ರೆಡಿಯಾಗಿರ್ತದೆ. ನಾವೀಗ ಇದನ್ನು ಕುಕ್ಕರ್ ಮುಚ್ಚಿಟ್ಕೊಳ್ಳೋಣ. ಮುಚ್ಚಿಟ್ಕೊಂಡಿದ್ದೇನೆ. ಒಂದು ವಿಶಿಲ್ ನೋಡಿ, ಈಗ ವಿಶಿಲ್ ಎಲ್ಲ ಹೋಗಿ ಕುಕ್ಕರ್ ಚೆನ್ನಾಗಿ ತಣ್ಣಗಾಗಿದೆ. ಬಿಸಿ ಬಿಸಿಯಾದ ಪಲಾವ್ ರೆಡಿಯಾಗಿದೆ.
ನೋಡಿ, ಪಲಾವ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ನೀವು ನೋಡ್ತಾ ಇದ್ದೀರಲ್ಲ. ಮೇಲೆ ಚೆನ್ನಾಗಿ ಅನ್ನ ಬೆಂದು ಕೆಳಗಡೆ ಎಲ್ಲ ತರಕಾರಿ ಬೆಂದು ಚೆನ್ನಾಗಿ 10 ನಿಮಿಷದಲ್ಲಿ ಈ ಪಲಾವ್ ರೆಡಿಯಾಗಿದೆ. ನೋಡಿ, ನಮಗೆ ಸ್ವಲ್ಪ ಈ ಅನ್ನ ಉದುರು ಉದುರು ಜಾಸ್ತಿ ಇರಬಾರ್ದು, ಸ್ವಲ್ಪ ಸ್ಮೂತಾಗಿ ಸ್ವಲ್ಪ ನೀರಿನ ಅಂಶ ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಒಂದೇ ವಿಶಿಲ್ನ ಹಾಕ್ಕೊಂಡಿದ್ದೇನೆ. ನಿಮಗೆ ತುಂಬ ಉದುರು ಉದುರಾಗಿ ಬೇಕಿದ್ದರೆ ಒಂದು 2 ವಿಶಿಲ್ ಹಾಕ್ಕೊಳ್ಳಿ. ನೋಡಿ, ತುಂಬ ಏನು ನೀರು ನೀರು ಅಂಶ ಬಂದಿಲ್ಲ, ಉದುರು ಉದುರಾಗಿಯೇ ಬಂದಿದೆ. ನೀವು ನೋಡಿ, ನಾನೀಗ ತೋರಿಸ್ತೇನೆ. ನಿಮಗೆ ಬೇಕಿದ್ರೆ ಇಷ್ಟು ತೇವಾಂಶ ಬೇಡ ಅಂತ ಇದ್ದರೆ 2 ವಿಶಿಲ್ ಹಾಕ್ಕೊಳ್ಳಿ. ನೋಡಿ
ನೋಡಿ, ಘಮ ಘಮ ಅಂತ ಪರಿಮಳ ಬರ್ತಾ ಇರುವಂತಹ ಪಲಾವ್ ರೆಡಿಯಾಗಿದೆ. ಈಗ ನಾವಿದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಇಟ್ಟರೆ ಸಾಕು. ಇದರಲ್ಲಿರುವಂತಹ ನೀರಿನ ಅಂಶ ನೋಡಿ, ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇದೆಯಲ್ಲ, ಇದು ಮಿಕ್ಸ್ ಮಾಡಿ ಇಟ್ಟರೆ ಸಾಕು. ಚೆನ್ನಾಗಿ ಈ ಅಕ್ಕಿ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಕರೆಕ್ಟಾಗಿ ರೆಡಿ ಆಗ್ತದೆ. ನೋಡಿ, ಪರಿಮಳ ಬರ್ತಾ ಇದೆ.
ನೋಡಿ, ಈಗ ರೆಡಿಯಾಗಿದೆ. ಇದಕ್ಕಿನ್ನು ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ಬೋದು, ಅಥವಾ ನಾವು ಮಾಡಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಘಮ ಘಮ ಪರಿಮಳದೊಂದಿಗೆ ತುಂಬ ಟೇಸ್ಟಿಯಾಗಿರುವಂತಹ ಸಿಂಪಲ್ಲಾಗಿ ಮಾಡಿರುವಂತಹ ಪಲಾವ್, ವೆಜ್ ಪಲಾವ್ ರೆಡಿಯಾಗಿದೆ. ಸಲಾಡ್ನೊಂದಿಗೆ ನೋಡಿ, ಟೊಮೆಟೊ, ಈರುಳ್ಳಿ, ಮೊಸರೆಲ್ಲ ಸೇರಿಸಿ ಒಂದು ಸಿಂಪಲಾಗಿ ಸಲಾಡ್ ಕೂಡ ಮಾಡಿದ್ದೇವೆ. ಈ ಸಲಾಡ್ನೊಂದಿಗೆ ಈ ಪಲಾವ್ನ ತಿನ್ನಲಿಕ್ಕಂತೂ ತುಂಬ ಟೇಸ್ಟಿಯಾಗಿದೆ. ಬೇಕಿದ್ದಲ್ಲಿ ಗೋಡಂಬಿ, ದ್ರಾಕ್ಷಿಯನ್ನು ಕೂಡ ಹುರಿದು ಹಾಕ್ಕೊಳ್ಬೋದು. ಇದಕ್ಕೆ ಯಾವುದೇ ಬೇಕಾಗಿಲ್ಲ, ಈಗಲೇ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುವಂತಹ ಪಲಾವ್ ರೆಡಿಯಾಗಿದೆ. ನೀವು ಕೂಡ ನಿಮ್ಮ ಮನೇಲಿ ಮಾಡಿ ಹೇಗೆ ಬಂದಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹೀಗೆ ಮುಂದಿನ ವಿಡಿಯೋದೊಂದಿಗೆ, ಮುಂದಿನ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you. Ram Ram.